ಪ್ರೈಸ್ ಲಾರ್ಡ್ ಎಲ್ಲರಿಗೂ. ನನ್ನ ಹೆಸರು ಜೋಯಲ್ ಅಂತ. ನಮ್ಮ ಅಪ್ಪ ಹೆಸರು Pastor.Abishek Deva ಅಂತ. ನಮ್ಮ ಅಮ್ಮ ಹೆಸರು ಕ್ರಿಸ್ಟಿ ದೇವ ಅಂತ. ನನಗೊಂದು ಅಕ್ಕ ಮತ್ತು ಎರಡು ಅಣ್ಣ ಅವರೇ. ನಮ್ಮ ಅಕ್ಕ ಹೆಸರು ಬಂದು ಮರ್ಸ್ ದೇವ ಅಂತ. ಆಮೇಲೆ ನನಗೆ ಎರಡು ಅಣ್ಣ ಹೆಸರು ಬಂದು ಜೋಶುವಾ ದೇವ, ಆಮೇಲೆ ಇಸ್ರೇಲ್ ಡಬ್ಲ್ಯೂ ಸ್ಟೆಡ್ಮನ್ ಅಂತ. ನನಗೆ ನಾನು ಹುಟ್ಟಿ ಒಂದು 8 ಮಾಸ ಆಗಿರುವಾಗ ಆವಾಗ ನನಗೊಂದು ದೊಡ್ಡ ಜ್ವರ ಬಂತು. ಹಂಗಂದರೆ ವೈರಲ್ ಫೀವರ್ ಥರ. ನಾನು ಡಾಕ್ಟರ್ ಹತ್ರ ಹೋಗಿರುವಾಗ ಹಾಸ್ಪಿಟಲಲ್ಲಿ ಲೂಸ್ ಮೋಷನ್, ವಾಂತಿ. ಆವಾಗ ನನ್ನ ICU ಹಾಕಿದ್ರು. ICU ಹಾಕಿರುವಾಗ ನನಗೆ ಎರಡು ಕೈಲೂ ಡ್ರಿಪ್ಸು, ಆಮೇಲೆ ನನಗೆ ಮಾಸ್ಕೆಲ್ಲ ಹಾಕಿದ್ರು. ಆವಾಗ ನಮ್ಮ ಅಪ್ಪ ಅಮ್ಮ ತುಂಬ ಕಣ್ಣೀರು ಬಿಟ್ಟರು. ಆ ಟೈಮಲ್ಲಿ ದೇವರ ಹತ್ರ ಕೇಳಿದ್ರು, ನನ್ನ ಮಗುನ ಹೆಂಗ ಕಾಪಾಡಿ ಕಾಪಾಡಿ ಅಂತ. ಆ ಥರ ದೇವರು ಇವಾಗ ಕಾಪಾಡಿದ್ದಕ್ಕಿಂತ ನಾವು, ನನಗಿವಾಗ 10 ವಯಸ್ಸು, ಈ 10 ವಯಸ್ಸು ತನಕ ದೇವರು ಕಾಪಾಡಿದ್ದಕ್ಕೆ ನಾನು ಇವತ್ತಿದ್ದೀನಿ. ನೀವು ದೇವರು ನಿಮ್ಮನ್ನ ಫ್ರೆಂಡಾಗಿ ಇಟ್ಕೊಂಡು ನೀವು ಏನೋ ದೇವ್ರನ್ನ ಹೊಂದಿದ್ರಾಗೆ ಇದ್ರು ಹೊಂದಿದ್ರು ನೀವು ದೇವರ ಹತ್ರ ಪ್ರೇಯರ್ ಮಾಡಿ, ನಿಮ್ಗೆ ಏನು ಕಷ್ಟ ಇದ್ರು ದೇವ್ರನ್ನ ಪ್ರೇಯರ್ ಮಾಡಿ. ಆಮೇಲೆ ಈ ಸಾಕ್ಷಿ ಹೇಳೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ದೇವರಿಗೂ ಮತ್ತು Pastor.Abishek Devaರಿಗೂ ನನ್ನ ವಂದನೆಗಳು.